ಅಂದರೆ ಒಂದು ಒಂದು ಪ್ಲ್ಯಾನ್ ಮಾಡ್ತೀವಿ, ಏನೋ ಒಂದು ಹೊಸದಾಗಿ ಏನಾದರೂ ಒಂದು ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡ್ತೀವಿ. ಅಂದರೆ ಇವತ್ತಿರೋ ಇಂಡಸ್ಟ್ರಿ ಅಂದರೆ ಈ ಒಂದು ಏಳು ತಿಂಗಳಿಂದ sandalwood ಸ್ವಲ್ಪ ಏನೋ ಸಿನಿಮಾಗಳು ತುಂಬ ದೊಡ್ಡ ಬಿಗ್ ಹಿಟ್ ಆಗಲಿಲ್ಲ, ಇಂಡಸ್ಟ್ರಿ ಎಲ್ಲೋ ನಾವು ಕಳೆದೋಗ್ಬಿಡ್ತಾ ಇದ್ದೀವಿ ಅನ್ನೋ, ಕನ್ನಡ ಇಂಡಸ್ಟ್ರಿ ಒಳಗಡೆ ಎಂಟ್ರಿ ಆಗೋದು ಕಷ್ಟ ಏನೋ, ಅಂದರೆ ಫೈನಾನ್ಸ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಇರ್ಬೋದು. ಈ ಥರದ್ರಲ್ಲಿ ಹೊಸಬ್ರಿಗೆ ಬರೋರಿಗೆ ಅಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಪ್ರಾಫಿಟ್ ಇರುತ್ತೆ, ಲಾಸ್ ಇರುತ್ತೆ, ಎಲ್ಲಾದರೂ ಇರುತ್ತೆ. ಆದರೆ ಕನ್ನಡ ಅಂದರೆ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂತಂದರೆ ಭಯ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಕಳ್ಕೊಳ್ಳೋ ಲಾಸು ಜಾಸ್ತಿ ಬರುತ್ತೆ. Because ಏನು ಅಂತಂದರೆ ಸರಿಯಾದಂಥ ಎಜುಕೇಷನ್ ಇಲ್ಲದೇ ನಾವು ಸಿನಿಮಾ ಇಂಡಸ್ಟ್ರಿ ಒಳಗಡೆಗೆ ಎಂಟ್ರಿ ಆಗ್ತಾ ಇರೋರಿಗೆ ನಾನು ಪರ್ಟಿಕ್ಯುಲರ್ ಆಗಿ ಈ ಒಂದು ಒನ್ ಡೇ ವರ್ಕ್ಶಾಪ್ ಮಾಡಬೇಕಂತ ಡಿಸೈಡ್ ಮಾಡಿದ್ದು. ಅಂದರೆ ಸಿನಿಮಾ ಅಂತಂದರೆ ಒಂದು ಏನಂದರೆ ದುಡ್ಡಿರುತ್ತೆ, ಇನ್ನೊಂದು ಗ್ಲಾಮರ್ ಫೀಲ್ಡ್ ಇದು ಅನ್ನೋದೊಂದು ಆಸೆ ಇರುತ್ತೆ, ಇನ್ನೊಂದು ಯಾರಾದರೂ ಅಸಿಸ್ಟೆಂಟ್ ಡೈರೆಕ್ಟ್ರು ಡೈರೆಕ್ಟ್ರು ಹೋಗ್ಬಿಟ್ಟು ಏನೆಲ್ಲ ವಿಷಯಗಳನ್ನು ಅವನಿಗೆ ಸುಳ್ಳು ಹೇಳಿ ಒಂದು ಸಿನಿಮಾ ಮಾಡೋಕ್ಕೆ ಪಾಸಿಬಲ್ ಇರುತ್ತೋ ಅದನ್ನೆಲ್ಲ ಮಾಡಿ ಕೊನೆಗೆ ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ಇಂಡಸ್ಟ್ರಿನ ಬೈಕೊಂಡು ಸಿನಿಮಾ ಇಂಡಸ್ಟ್ರಿ ಅಂದರೆ ಹಿಂಗೆ ಅಂತ ಹೇಳ್ಕೊಂಡು ಹೋಗೋರೆ ತುಂಬ ಜನ ಸಿಗ್ತಾರೆ. ಅದನ್ನೇ ನಾವು ಇಂಡಸ್ಟ್ರಿ ಒಳಗಡೆ ಬರಬೇಕಪ್ಪ ಅಂತಂದರೆ ಸಾಕಷ್ಟು ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ಸ್ಟಡಿ ಮಾಡಿ ನಾವು ಮಾಡ್ತಾ ಇರೋ ಸಿನಿಮಾ ಯಾವ ಹೀರೋಗೆ ಮಾಡ್ತಾ ಇದ್ದೀವಿ, ಅವ್ರ ಸಿನಿಮಾ ಬಜೆಟ್ ಏನಿತ್ತು, ಅವ್ರ ಹಿಂದಿನ ಸಿನಿಮಾ ಏನು ಸ್ಕೋರ್ ಮಾಡಿದೆ, ಮುಂದೆ ಯಾವ ಥರ ಬಿಸ್ನೆಸ್ ಮಾಡಬೇಕು ಅನ್ನೋದು ಏನೇನೂ ಪ್ಲ್ಯಾನ್ ಮಾಡ್ಕೊಳ್ಳಲ್ಲ. ಸಿನಿಮಾ ಮುಗಿದಾದ್ಮೇಲೆ ಓ ಇಷ್ಟು ಬಜೆಟ್ ಆಗೋಯ್ತು ಸಿನಿಮಾಗೆ, ಇದನ್ನ ಹೆಂಗೆ ರಿಟರ್ನ್ ಮಾಡೋದು ಅನ್ನೋದೇ ಪ್ರತಿಯೊಬ್ಬರು ದುಡ್ಡು ಹಾಕ್ದವ್ರು ಯೋಚನೆ ಮಾಡ್ತಾರೆ. ಆದರೆ ಕನ್ನಡ ಇಂಡಸ್ಟ್ರಿ ಹಿಂಗಿರೋದಕ್ಕೆ ನಾನು ಹೇಳೋದೇನೆಂದರೆ ಏನನ್ನೂ ತಿಳ್ಕೊಂಡು ಬರದೇ ಇರೋದೇ. ಅದರಿಂದ ನಾವು ಒಂದು ವರ್ಕ್ಶಾಪ್ ಮಾಡೋಣ, ಒನ್ ಡೇ ವರ್ಕ್ಶಾಪ್ ಮಾಡೋಣ, ಇಂಡಸ್ಟ್ರಿಯಲ್ಲಿರುವಂಥ ಎಕ್ಸ್ಪರ್ಟ್ಸ್ ಬಂದ್ಬಿಟ್ಟು ಒಂದು ಸ್ವಲ್ಪ ಅವ್ರ ಹತ್ರ ಮಾತಾಡಿದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ನಾಲೆಜ್ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇದು ಒನ್ ಡೇ ವರ್ಕ್ಶಾಪ್ ಮಾಡಿದ್ವಿ. ಇಲ್ಲಿ ಬಂದಿರುವಂಥ ಸ್ಟೂಡೆಂಟ್ಸ್ಗೂ ಮತ್ತು ಅದನ್ನು ಈ ಮಾಧ್ಯಮದವ್ರ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡೋದೇನು ಅಂತಂದರೆ, ಸಿನಿಮಾ ಇಂಡಸ್ಟ್ರಿ ತುಂಬ ಒಳ್ಳೆ ಇಂಡಸ್ಟ್ರಿ. ನಾವು ಹದಿನಾರು ಕೋಟಿಲಿ ಮಾಡಿದಂಥ ಕಾಂತಾರ ಸಿನಿಮಾ ನಾನ್ನೂರು ಕೋಟಿ ಮಾಡುತ್ತೆ, ನೂರ ಇಪ್ಪತ್ತು ಕೋಟಿಲಿ ಮಾಡಿದಂಥ ಒಂದು ಕೆ ಜಿ ಎಫ್ ಸಿನಿಮಾ ಸಾವಿರದ ಇನ್ನೂರು ಕೋಟಿ ಮಾಡುತ್ತೆ. ಇದು ಯಾವ ಇಂಡಸ್ಟ್ರಿಯಲ್ಲೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರನೇ ಇಂಥ ದೊಡ್ಡ ಪಾಸಿಬಲ್ ಇರುವಂಥದ್ದು ನಮ್ಮ ಇಂಡಸ್ಟ್ರಿಯಲ್ಲೇ ಇರೋದು. ಆದ್ದರಿಂದ ಇಲ್ಲಿ ಪಾಸಿಬಲ್ ಅವ್ರಿಗೆ ಆಗಿದೆ ಅಂತಂದರೆ ನಮ್ಗೆ ಯಾಕೆ ಆಗಬಾರ್ದು ಆ ಪಾಸಿಬಲ್, ನಾವ್ಯಾಕೆ ಅದನ್ನು ಮಾಡೋಕ್ಕಾಗಲ್ಲ ಅನ್ನೋದನ್ನು ಯೋಚನೆ ಮಾಡಿಕೊಂಡು ಸ್ವಲ್ಪ ಇಂಡಸ್ಟ್ರಿಗೆ ಪ್ರಿಪೇರ್ ಆಗಿ ಚೆನ್ನಾಗಿ ಒಳಗಡೆ ಹೋದರೆ ತುಂಬ ಒಳ್ಳೇದು ಅನ್ನೋದಕ್ಕೋಸ್ಕರ ಇವತ್ತು ಸಾಕಷ್ಟು ಜನ ಸ್ಟೂಡೆಂಟ್ ಬಂದಿದ್ದಾರೆ. ನಮ್ಮ G academy two thousand ನೈನ್ಟೀನಿಂದ two thousand twenty four five ಇಯರ್ಸಿಂದ ನಾವು ಇಲ್ಲಿ ಅಕಾಡೆಮಿ ನಡೆಸ್ತಾ ಇದ್ವಿ. ಇದರಲ್ಲಿ ಆ್ಯಕ್ಟಿಂಗು, ಡೈರೆಕ್ಷನ್ನು, ಅದ್ರ ಜೊತೆಗೆ ಆ್ಯಕ್ಟಿಂಗ್ ಜೊತೆಗೆ ಬೇರೆ ಬೇರೆ ಡ್ಯಾನ್ಸು, ಫೈಟು, ಯೋಗ ಈ ಥರದ್ದನ್ನೆಲ್ಲ ಮಾಡ್ತಾಯಿದ್ದೀವಿ. ಇದ ಇದು ಇದು ಇದನ್ನು ಕಲ್ಸ್ಕೊಂಡು ಕಲ್ಸ್ಕೊಂಡು ಇಲ್ಲಿವರೆಗೂ ಐದು ವರ್ಷ ಬರ್ತಾ ಇದ್ದೀವಿ. ಹತ್ತು ಬ್ಯಾಚು ಇಲ್ಲಿವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಒಂದು last year two thousand twenty ಒನ್ನಲ್ಲಿ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಏನು ಅಂತಂದರೆ, ಇಲ್ಲಿ ಆ್ಯಕ್ಟಿಂಗ್ ಅಂತ ಕಲಿಯೋಕ್ಕಂತ ಬರ್ತಾರೆ, ಅವ್ರ ಫ್ಯೂಚರ್ ಏನು ಅಂತ ಯೋಚನೆ ಮಾಡಿದಾಗ ಅವ್ರಿಗೊಂದು ಫ್ಯೂಚರ್ ಫಿಲಮ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಅದೇ ನಾವು ಲಾಸ್ಟ್ ಒಂದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಸ್ಟಾರ್ಟ್ ಮಾಡಿ ಟ್ವೆಂಟಿ ಟೂ ಅಲ್ಲಿ ರಿಲೀಸ್ ಆಯಿತು ಪೆಂಟಗನ್ ಅಂತ. ಅದರಲ್ಲಿ ಸಾಕಷ್ಟು ಜನ ನಮ್ಮ ಅಕಾಡೆಮಿ ಹುಡುಗರು ಆ್ಯಕ್ಟ್ ಮಾಡಿದ್ರು. ಅದ್ರ ಜೊತೆಗೆ ಬೇರೆ ಬೇರೆ ಹುಡುಗರೆಲ್ಲ ಆ್ಯಕ್ಟ್ ಮಾಡಿದ್ರು. ಪೆಂಟಗನ್ನಲ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋರೆಲ್ಲ ಇವತ್ತು ಬೇರೆ ಬೇರೆ ಕಡೆ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅದನ್ನು ಮುಂದುವರೆದ ಭಾಗ ಅಂತ ನಾವು ರಾಮರಸ ಅಂತ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾ. ಅದರಲ್ಲಿ ಒಂದು ಮುಖ್ಯವಾದ ಒಂದು ಹದಿನೈದು ಪಾತ್ರಗಳು ನಮ್ಮ ಸ್ಟೂಡೆಂಟ್ಸು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾರ್ತಿಕ್ ಮೇನ್ ಲೀಡಲ್ಲಿ ಮಾಡ್ತಾ ಇದ್ದಾರೆ ರಾಮರಸದಲ್ಲಿ. ಇದು ಅಂದರೆ ಈ ಅಂದರೆ ಏನಾಗತ್ತೆ ಅಂತಂದರೆ, ದುಡ್ಡಿರೋರು ಒಂದು ಐದು ಕೋಟಿ ಆರು ಕೋಟಿ ಹಾಕ್ಬಿಟ್ಟು ಅವ್ರ ಅಪ್ಪ ಸಿನಿಮಾ ಮಾಡಿಬಿಡ್ತಾರೆ. ಈ ರಿಯಲ್ ಎಸ್ಟೇಟ್ ಓನರ್ಸ್ ಇರ್ಬೋದು, ಪ್ರೊಡ್ಯೂಸರ್ ಮಕ್ಕಳಿರ್ಬೋದು, ಪ್ರತಿಯೊಬ್ಬರು ಈಸಿಯಾಗಿ ಹೀರೋ ಆಗ್ತಾರೆ. ಆದರೆ ಹೀರೋ ಆಗಷ್ಟೇ ಕೆಪಾಸಿಟಿ ಇರುವಂಥ ಮಧ್ಯಮ ವರ್ಗದವರು, ನಾವು ಹೇಳ್ದಂಗೆ, ಶರತ್ ಅವ್ರು ಹೇಳ್ದಂಗೆ, ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸಿಂದ, ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರೋನು, ಇವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರೋರು, ನೀವು ಅಲ್ಲಿಂದನೇ ಬಂದಿರೋರು. ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಟ್ಯಾಲೆಂಟ್ ಇರುತ್ತೆ. ಸಿನಿಮಾದಲ್ಲಿ ಆಡಿಷನ್ಸ್ಗಳಿಗೆಲ್ಲ ಹೋಗಿ ಕೊಡ್ತಾರೆ, ಏನೋ ಒಂದು ಫ್ರೆಂಡ್ ರೋಲ್ ಸಿಗುತ್ತೆ, ಇನ್ನೆಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟ್ ಸಿಗುತ್ತೆ, ಈ ಥರದ್ದು ರೋಲ್ಗಳೇ ಸಿಗುತ್ತೆ. ಆದರೆ ಹೀರೋ ಆಗೋದು ಯಾವಾಗ? ನಾನು ಮಿಡ್ಲ್ ಕ್ಲಾಸಿಂದ ಬಂದಿದ್ದೀನಿ, ನಾನು ಯಾವಾಗ ಹೀರೋ ಆಗೋದು ಅಂತ ತುಂಬ ಜನರು ಕನಸಿರುತ್ತೆ. ನಾನೊಬ್ಬ ಹೀರೋ ಹೇಳ್ತಾ ಇದ್ದೀನಿ, ಹೀರೋಯಿನ್ ಹೇಳ್ತಾ ಇದ್ದೀನಿ, ಡೈರೆಕ್ಟರ್ ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೇಳ್ತಾ ಇದ್ದೀನಿ. ಮಿಡ್ಲ್ ಕ್ಲಾಸಿಂದ ಬಂದಿರೋರು ಹೀರೋ ಆಗಲೇಬೇಕು ಅಂತಂದರೆ Guru deshpande ಹತ್ರ ಬನ್ನಿ, ನಾನು ಹೀರೋ ಮಾಡ್ತೀನಿ ನಿಮ್ಮನ್ನು ಡೆಫಿನೆಟ್ ಆಗಿ. ಆದರೆ ನಿಜ ಇದನ್ನೇನಂದರೆ ಒಂದು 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 ಬ್ಯೂಟಿಫುಲ್ ಆದಂಥ ಒಂದು ಕನ್ಸ್ಟ್ರಕ್ಟ್ ಮಾಡಿದ್ವಿ. ಸಿಕ್ಸ್ ಮಂತ್ಸ್ ಆ್ಯಕ್ಟಿಂಗ್ ಟ್ರೈನಿಂಗ್ ಅಂತ ಒಂದು ಕೋರ್ಸ್ನ ಡಿಸೈನ್ ಮಾಡಿದ್ವಿ. ಅದರಲ್ಲಿ ಏನಂದರೆ ಮೂರು ತಿಂಗಳು ನಾವು ಅವ್ರನ್ನ ಟ್ರೈನ್ ಮಾಡ್ತೀವಿ, ನಾವೇ ಅವ್ರನ್ನ ಟ್ರೈನ್ ಮಾಡ್ತೀವಿ ಎಲ್ಲ ರೀತಿಯಲ್ಲೂ. ನಮ್ಮ ಸ್ಕ್ರಿಪ್ಟಿಗೆ ಏನು ಬೇಕು ಅದನ್ನು ಅವ್ರನ್ನ ತ್ರೀ ಮಂತ್ಸ್ ಅವ್ರನ್ನ ಟ್ರೈನ್ ಮಾಡ್ತೀವಿ. ಅದಾದಮೇಲೆ ತ್ರೀ ಮಂತ್ಸು ಒಂದು ಫ್ಯೂಚರ್ ಫಿಲಮ್ ಮಾಡ್ತೀವಿ. ಈ ಈ ರಾಮರಸ ಫ್ಯೂಚರ್ ಫಿಲ್ಮ್ನ ಗಿರಿ ಸರ್ ಮಾಡ್ತಾ ಇದ್ದಾರೆ. ಇವಾಗ ನಾಲ್ಕನೇ ಪ್ರೊಡಕ್ಷನ್ ನಮ್ದು ಜಿ ಸಿನಿಮಾಸ್ದು. ಇವಾಗ ನೆಕ್ಸ್ಟ್ ಇನ್ನೊಂದು ಐದನೇ ಪ್ರೊಡಕ್ಷನ್ ಶುರು ಮಾಡ್ತೀವಿ. ಅದನ್ನು ಒಬ್ಬರು ಡೈರೆಕ್ಟರ್ ಮಾಡ್ತಾರೆ, ಕನ್ನಡದಲ್ಲಿರುವಂಥ ಒಬ್ಬರು ಡೈರೆಕ್ಟರ್ ಮಾಡ್ತಾರೆ. ಯಾರೆಲ್ಲ ಮಧ್ಯಮ ವರ್ಗದಲ್ಲಿದ್ದೀರಾ, ನಾನು ಹೀರೋ ಆಗಲೇಬೇಕು, ನನ್ನ ಹತ್ರ ಅಷ್ಟು ಟ್ಯಾಲೆಂಟ್ ಇದೆ ಅನ್ನೋರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರನ್ನ ಇಟ್ಕೊಂಡು ನೆಕ್ಸ್ಟು ಪ್ರೊಡಕ್ಷನಲ್ಲಿ ಅವ್ರಿಗೊಂದು ಸಿನಿಮಾ ಮಾಡ್ಬೋದು. ದಯವಿಟ್ಟು ಇದನ್ನು ನೋಡೋರು ಹೇಳ್ತಾ ಇದ್ದೀನಿ, ಫ್ರೀ ಇರೋದಿಲ್ಲ, ಇದಕ್ಕೊಂದು ಸ್ವಲ್ಪ ಕಾಸ್ಟ್ ಇರುತ್ತೆ. ಕಾಸ್ಟ್ನ ನಾ ಹೆಂಗೆ ಹೇಳ್ತೀನಿ ಅಂತಂದರೆ, ನಮ್ಮ ಹೋಲ್ ನಮ್ಮ ಲೈಫಲ್ಲಿ ಒಂದು ತುಂಬ ಒಂದು ಡ್ರೀಮ್ ಇರುತ್ತೆ. ಅಂದ್ರೆ ಒಬ್ಬ ಒಬ್ಬರಿಗೆ ಏನಾಗಬೇಕಪ್ಪ ಅಂದ್ರೆ ನಾನು ಡಾಕ್ಟರ್ ಆಗಬೇಕು ಅನ್ನೋ ಒಂದು ಡ್ರೀಮ್ ಇರುತ್ತೆ. ಅವ್ನು ಹೋಗ್ಬಿಟ್ಟು ಐದು ವರ್ಷ ಎಂ ಬಿ ಬಿ ಎಸ್ ಮಾಡ್ತಾನೆ, ಎರಡು ವರ್ಷ ಎಮ್ ಡಿ ಮಾಡ್ತಾನೆ. ಇದಕ್ಕೆ ಅವನಿಗೊಂದು ಒಂದು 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 ಮಿನಿಮಮ್ ಒಂದು ಒಂದು ಎಪ್ಪತ್ತೈದು ಲಕ್ಷ, ಒಂದು ಕೋಟಿಯಷ್ಟು ಖರ್ಚಾಗುತ್ತೆ. ಅದಾದಮೇಲೆ ಅವನು ಡಾಕ್ಟರ್ ಆಗ್ತಾನೆ. ನಾವು ರೋಡಲ್ಲಿ ಹೋಗ್ಬಿಟ್ಟು ಒಂದು ಪೆಟ್ಟಿ ಶಾಪ್ ಇಡಬೇಕಂತಂದ್ರೆ ಮಿನಿಮಮ್ ಇವತ್ತು ಒಂದು ಐದು ಲಕ್ಷ ಬೇಕು. ಅಂದರೆ ಹೋಲ್ ಲೈಫ್ ನಾನು ಒಬ್ಬ ಹೀರೋ ಆಗಬೇಕು ಅಂತಂದರೆ ಅದಕ್ಕೊಂದು ಸ್ವಲ್ಪ ನಾವು ಎಕ್ಸ್ಪೆನ್ಸಿವ್ ಮಾಡಲೇಬೇಕಾಗತ್ತೆ. ಆ ಎಕ್ಸ್ಪೆನ್ಸಿವ್ ಇರುತ್ತೆ. ಆ ಎಕ್ಸ್ಪೆನ್ಸಿವ್ನ ಸ್ವಲ್ಪ ಇಟ್ಕೊಂಡು ನಾವು ಅವ್ರನ್ನ ಫ್ಯೂಚರ್ ಫಿಲಮಲ್ಲಿ ಹೀರೋ ಆಗಿ, ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದೀವಿ. ಆ ಥರ ಆಸೆಗಳು ಇರೋರಿಗೆ ಏನೂ ನಾಲೆಜ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿ ಒಳಗಡೆ ಹೋಗದೆ ಒಂದು ಸ್ವಲ್ಪ ಕಲ್ತ್ಕೊಂಡು ಇಂಡಸ್ಟ್ರಿ ಒಳಗಡೆ ಹೋಗೋಣ ಅನ್ನೋದಕ್ಕೋಸ್ಕರ ನಾವು ಈ ಮೀಟ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ. ನನಗೆ ಖುಷಿ ಆಗ್ತಾ ಇರೋದೇನು ಅಂತಂದರೆ, ನಾವು ಒಂದು ಒನ್ ವೀಕ್ ಮಾತ್ರ ಇದನ್ನು ಮಾಡ್ತೀವಿ ಅಂತ ಬಿಫೋರೇ ರಿಲೀಸ್ ಅಂದರೆ ಒಂದು ಪ್ರಮೋಷನ್ ಮಾಡಿದ್ವಿ. ಅಂದರೆ ಒಂದು ಒಂದು ಒನ್ ವೀಕ್ ಬಿಫೋರ್ ಮಾಡಿದ್ವಿ. ಅಂದ್ರೂ ಒಂದು ಐವತ್ತು ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ. ತುಂಬ ಖುಷಿ ಆಗುತ್ತೆ. ಅವರೆಲ್ಲ ಕಲ್ತ್ಕೊಂಡು ಹೋಗ್ಬೇಕಂತ ಇಂಡಸ್ಟ್ರಿಗೆ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ಮೂಲಕ ಇವತ್ತು ಕನ್ನಡ ಇಂಡಸ್ಟ್ರಿ ಇನ್ನೂ ಮೇಲೆ ಗ್ರೋತ್ ಆಗಬೇಕು ಅಂತಂದರೆ ಮೀಡಿಯಾ ಸಹಾಯ ಇಲ್ಲದೆ ಚಾನ್ಸೇ ಇಲ್ಲ. ಅದರಿಂದ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನೆಂದರೆ, ಹೊಸದಾಗಿ ಬರ್ತಾ ಇರುವಂಥ ಸ್ಟೂಡೆಂಟ್ಸ್ಗೆ ಮತ್ತು ಇಂಡಸ್ಟ್ರಿಗೆ ಬರ್ತಾ ಇರುವಂಥವ್ರಿಗೆ ಹೆಚ್ಚು ಸಪೋರ್ಟ್ ಮಾಡಿ ಮತ್ತು ಅವ್ರನ್ನೆಲ್ಲರೂ ಸ್ವಲ್ಪ ಎಜುಕೇಷನ್ ಮಾಡ್ಕೊಂಡು ಬನ್ನಿ ಅಂತ ನಿಮ್ಮ ಮೂಲಕ ಹೋಗಲಿ. ಅವಾಗ ನಾವೆಲ್ಲ ಬೆಟರ್ ಇಂಡಸ್ಟ್ರಿನ ನಾವು ನೋಡ್ಬೋದು. ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Because ಏನಂದ್ರೆ ಕನಸು ಕಾಣೋದು ಒಬ್ಬ ಈಸಿ, ಆದರೆ ಆ ಕನಸಿಗೆ ಪ್ರತಿಯೊಬ್ಬರು ಸಾಥ್ ಕೊಡೋದು ತುಂಬ ದೊಡ್ಡ ವಿಷಯ. ಅವರು ತುಂಬ ತುಂಬ ಇಂಪಾರ್ಟೆಂಟು. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. Thank you.